ಮಾನವನ ಕಣ್ಣಿನ ರೆಸಲ್ಯೂಷನ್ ಎಷ್ಟು? Option A thousand eighty pixel, option B four K, option C fifty one mega pixel, option D five hundred and seventy six mega pixel. ಸರಿಯಾದ ಉತ್ತರ option D five hundred and seventy six mega pixel. ಯಾವ ದೇಶದಲ್ಲಿ ವಜ್ರವನ್ನು ಮೊದಲ ಬಾರಿಗೆ ಗುರುತಿಸಲಾಯಿತು? Option A Bharat, option B Russia, option C America, option D Dakshina Africa. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಆಧಾರ್ ಕಾರ್ಡನ್ನು ಯಾವ ರಾಜ್ಯದಲ್ಲಿ ಮೊದಲು ಪ್ರಾರಂಭಿಸಲಾಯಿತು? Option A Delhi, option B Gujarat, option C Maharashtra, option D Rajasthan. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಭಾರತದ ಅತ್ಯಂತ ಸುಂದರವಾದ ಕಟ್ಟಡ ಯಾವುದು? Option A Taj Mahal, option B ಕೆಂಪುಕೋಟೆ, option C India Gate, option D Qutub Minar. ಸರಿಯಾದ ಉತ್ತರ ಆಪ್ಷನ್ ಎ ತಾಜ್ ಮಹಲ್. ಕಾಂಗರು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Japan, option B Kenya, option C Australia, option D Mongolia. ಸರಿಯಾದ ಉತ್ತರ option C Australia. Hornbill festival ಅನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Haryana, option B Nagaland, option C Odisha, option D Tripura. ಸರಿಯಾದ ಉತ್ತರ ಆಪ್ಷನ್ ಬಿ ನಾಗಾಲ್ಯಾಂಡ್. ಲಕ್ನೋ ಯಾವ ರಾಜ್ಯದ ರಾಜಧಾನಿ? Option A Bihar, option B Jharkhand, option C Uttar Pradesh, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಭಾರತದಲ್ಲಿ ಎಷ್ಟು ರಾಷ್ಟ್ರೀಯ ಹಬ್ಬಗಳಿವೆ? ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು. ಆರ್ಚರಿ ಯಾವ ದೇಶದ ರಾಷ್ಟ್ರೀಯ ಕ್ರೀಡೆಯಾಗಿದೆ? Option A Bharat, option B Myanmar, option C Sri Lanka, option D Bhutan.
ಸರಿಯಾದ ಉತ್ತರ ಆಪ್ಷನ್ ಡಿ ಭೂತಾನ್. ಕೇವಲ ಒಂದು ದಿನಕ್ಕೆ ಭಾರತದ ರಾಜಧಾನಿಯಾದ ನಗರ ಯಾವುದು? Option A Allahabad, option B Chennai, option C Mumbai, option D Lucknow. ಸರಿಯಾದ ಉತ್ತರ ಆಪ್ಷನ್ ಎ ಅಲಹಾಬಾದ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.